ರಾಗಿ ಬಡವರ ಬಂಧು, ಅತ್ಯುತ್ತಮ ಆಹಾರ. ರಾಗಿ ಮುದ್ದೆ, ಗಟ್ಟಿ ಸಾರು ಯಾರಿಗೆ ತಾನೇ ಇಷ್ಟ ಇಲ್ಲ? ರಾಗಿ ಮುದ್ದೆ, ರಾಗಿ ರೊಟ್ಟಿ ದಿನವೂ ಮಿತವರಿತು ಬಳಸುತ್ತಿದ್ದರೆ ರೋಗ ಬರುವ ಸಂಭವವೇ ಕಡಿಮೆ. ಒಟ್ಟಂ ತಿಂದು ಬೆಟ್ಟಂ ಹತ್ತಿದಂ, ಅನ್ನಂ ತಿಂದಂ ಕೆಟ್ಟಮ್ಮ ಎಂದು ಹಳ್ಳಿಗರು ರಾಗಿ ಮುದ್ದೆಗೆ ಶ್ರೇಷ್ಠ ಸ್ಥಾನ ನೀಡಿದ್ದಾರೆ. ಹಳ್ಳಿಗರ ಮಾತಿನಲ್ಲಿ ಅರ್ಥ ಇಲ್ಲದಿಲ್ಲ. ರಾಗಿ ಮುದ್ದೆಯ ಸೇವನೆ ಅಜೀರ್ಣ ರೋಗವನ್ನು ದೂರ ಮಾಡುತ್ತದೆ, ಮಲಬದ್ಧತೆಯನ್ನು ಹೊಡೆದೋಡಿಸುತ್ತದೆ. ಸಕ್ಕರೆ ರೋಗ ಇರುವವರಿಗೆ ಇದು ರಾಮಬಾಣ. ರಾಗಿಯ ಅಂಬಲಿ ಹಸಿವನ್ನು ಹೆಚ್ಚಿಸುವುದಲ್ಲದೆ ಶರೀರದ ಅತಿ ಉಷ್ಣವನ್ನು ಶಮನ ಮಾಡುತ್ತದೆ. ಕುರು ಆದಾಗ ಅದು ಒಡೆಯಲು ರಾಗಿ ಹಿಟ್ಟಿನ ಬಿಸಿ ಪೊಲೀಸನ್ನು ಆ ಭಾಗದಲ್ಲಿ ಕಟ್ಟುವುದುಂಟು. ಅಜ್ಜಿ ಹಿಂದಿನ ಕಾಲದಲ್ಲಿ ರಾಗಿ ಹುರಿಹಿಟ್ಟಿಗೆ ಹಾಲು ಬೆಲ್ಲ ಬೆರೆಸಿ ಕೊಡುತ್ತಿದ್ದಳು. ಆಹಾ, ಎಷ್ಟೊಂದು ರುಚಿ, ಅಷ್ಟೇ ಆರೋಗ್ಯ. ರಾಗಿ ಹಿಟ್ಟು ಅರಿಶಿನ ಪುಡಿಯ ಮಿಶ್ರವನ್ನು ಕಾದ ಕೆಂಡದ ಮೇಲೆ ಹಾಕಿ ಬರುವ ಹೊಗೆಯನ್ನು ಮೂಗಿನಿಂದ ಬಾಯಿ ಮುಚ್ಚಿಕೊಂಡು ಎಳೆದುಕೊಳ್ಳುವುದರಿಂದ ನೆಗಡಿ, ತಲೆನೋವು ಕಡಿಮೆಯಾಗುವುದು. ನಿರೋಗಿ ಎನಿಸಲು ರಾಗಿಯ ಬಳಕೆ ಅತ್ಯುತ್ತಮ. ಇದನ್ನರಿತೇ ಪಾಶ್ಚಾತ್ಯ ದೇಶಗಳಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಮುನ್ನ ರಾಗಿ ಮಾಲ್ಟ್ ರೂಪದಲ್ಲಿ ತಾವು ಬಳಸುತ್ತಿದ್ದರು. ಭಾರತವೂ ಸೇರಿದಂತೆ ಇತರೆ ರಾಷ್ಟ್ರಗಳಿಗೆ ವ್ಯಾಪಾರಕ್ಕಾಗಿ ರವಾನಿಸುತ್ತಲೂ ಇದ್ದರು.